ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅನ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮೆಡಿಟೇಷನ್ ಅಂತ ಹೇಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲಿ ಗೂಗಲ್ ಅಲ್ಲಿ ನೂರ ಇಪ್ಪತ್ತೈದು ಪಾಯಿಂಟ್ಸ್ ಅಥವಾ zero point five one percent ಅಂತ ತೋರಿಸ್ತಾ ಇದೆ. ಆಕ್ಚುಲಿ ಇದು ನಂಬರ್ಸ್ ಬೇರೆ ಇದೆ. ನಾವು ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ನೋಡಿದ್ರೆ ನೋಡಬಹುದು ಒನ್ ಟ್ವೆಂಟಿ ನೈನ್ ಪಾಯಿಂಟ್ಸ್ ಅಥವಾ ಜೀರೋ ಪಾಯಿಂಟ್ ಫೈವ್ ಟು ಇದೆ. ಗೂಗಲ್ ಅಲ್ಲಿ ಯಾಕೋ ಇವತ್ತು ಪ್ರಾಪರ್ ಆಗಿ ಅಪ್ಡೇಟ್ ಆಗ್ತಾ ಇಲ್ಲ. ರಿಫ್ರೆಶ್ ಮಾಡಿದಾಗೆಲ್ಲ ಒಂದೊಂದು ನಂಬರ್ ತೋರಿಸ್ತಾ ಇದೆ, ಗೊತ್ತಿಲ್ಲ, ಮೇ ಬಿ ಟೆಕ್ನಿಕಲ್ ಗ್ಲಿಚ್ ಇರಬಹುದು. ಟೋಟಲ್ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದಾಗ ಸ್ವಲ್ಪ ಅಪ್ಪಲ್ಲೇ ಟ್ರೇಡ್ ಆಗ್ತಾ ಇತ್ತು. ಬಟ್ ಅಂತ ದೊಡ್ಡ ಮಟ್ಟದ ಅಪ್ ಏನಿರ್ಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಹತ್ತಿಪ್ಪತ್ತು ಪಾಯಿಂಟ್ ವೇರಿಯೇಷನ್ ಆಗುವಂತ ಚಾನ್ಸಸ್ ಇತ್ತು. ಅದೇ ರೀತಿ ಓಪನ್ ಏನೋ ಅಪ್ಪಲ್ಲೇ ಆಯ್ತು. ಆನಂತರ ಸ್ವಲ್ಪ ಕೆಳಗಡೆಗೆ ಮತ್ತೆ ಅಲ್ಲಿಂದ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು. ನೋಡ್ಬೋದು, ಇವತ್ತಿನ ಹೈ ಅನ್ನ ನೋಡಿದ್ರೆ ಒಂಬೈನೂರ ನಲವತ್ತಾರವರೆಗೂ ಕೂಡ ಹೋಗಿತ್ತು. ಆನಂತರ ಹೈಯಿಂದ ಡೌನ್ ಆಗಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಹತ್ತಕ್ಕೆ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ನಮ್ಮ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಪ್ರಾಪರ್ ಆಗಿ ನಂಬರ್ ಅಡ್ಜಸ್ಟ್ ಆಗಿಲ್ಲ ಗೂಗಲ್ ಅಲ್ಲಿ. ನಾವು ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ ನೋಡಿದ್ರೆ ನೋಡಬಹುದು ನಾನೂರ ಹತ್ತು ಪಾಯಿಂಟ್ಸ್ ಕಾಣುತ್ತೆ, ಇಲ್ಲಿ ನಾನೂರ ನಾಲ್ಕು ಪಾಯಿಂಟ್ಸ್ ಕಾಣುತ್ತೆ. ಓವರ್ ಆಲ್ ಇಲ್ಲೂ ಕೂಡ more than half percent positive performance ನೋಡ್ಲಿಕ್ಕೆ ಸಿಕ್ತು ಇವತ್ತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ one point one seven percent positive performance ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point six four percent positive ಇದೆ. Nifty two hundred zero point six six percent positive ಇದೆ. Nifty five hundred zero point six four percent positive ಇದೆ. ಅಂದ್ರೆ more than half percent positive performance Nifty fifty ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ನೋಡ್ಲಿಕ್ಕೆ ಸಿಕ್ತು. ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ಮಾತ್ರ more than one percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point five seven percent positive ಇದೆ. Mid cap hundred zero point seven eight percent positive ಇದೆ. Mid cap one fifty zero point seven nine percent positive ಇದೆ. ಇಲ್ಲೂ ಕೂಡ ಮೋರ್ ದನ್ ಹಾಫ್ ಪರ್ಸೆಂಟ್ ಅಥವಾ nearly zero point eight percent ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point three eight percent positive ಇದೆ. Small cap fifty zero point one seven percent positive ಇದೆ. Small cap two fifty zero point four two percent positive ಇದೆ. ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, ಬಟ್ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ. Compare to large cap and mid cap, small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು zero point seven nine percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಎಲ್ಲ ಕಡೆ ಕೂಡ. ಅದು ಲಾರ್ಜ್ ಕ್ಯಾಪ್ ಆಗಲಿ, ಮಿಡ್ ಕ್ಯಾಪ್ ಆಗಲಿ ಅಥವಾ ಸ್ಮಾಲ್ ಕ್ಯಾಪ್ ಆಗಲಿ, ಎಲ್ಲ ಕಡೆ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point three six percent positive ಇದೆ. Financial services zero point five six percent positive ಇದೆ. Auto zero point seven two percent positive ಇದೆ. F M C G zero point three seven percent positive ಇದೆ. Nifty I T zero point six nine percent positive ಇದೆ. ನಿನ್ನೆ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇತ್ತು, ಇವತ್ತು ಅದರಲ್ಲಿ ಒಂದಷ್ಟು ರಿಕವರಿ ಆಗಿದೆ. ಮೀಡಿಯಾ ಪಾಸಿಟಿವ್ ಇದೆ. Metal more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point two five percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
P S U ಬ್ಯಾಂಕ್ಗಳು zero point six seven percent up ಆಗಿದೆ. Private bank zero point one percent up ಆಗಿದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point seven two percent positive ಇದೆ. Health care zero point eight three percent positive ಇದೆ. Consumer durables nearly half percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Oil and gas zero point four five percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಪಾಸಿಟಿವ್ ಇದೆ, ಬಟ್ ಕನ್ಸ್ಯೂಮರ್ ಡ್ಯೂರಬಲ್ಸ್ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನೆಲ್ಲೂ ಅಂತ ನೆಗೆಟಿವ್ ರಿಯಾಕ್ಷನ್ ಏನ್ ಬರಲಿಲ್ಲ, ಎಲ್ಲವೂ ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಬಂದಿದೆ ಅಂತ ಹೇಳ್ಬೋದು. ನಿನ್ನೆಯ ಸ್ವಲ್ಪ ಮಟ್ಟಿಗಿನ ಕರೆಕ್ಷನ್ ನಂತರ ಇವತ್ತು ಮತ್ತೆ ಟ್ರಾಕಿಗೆ ವಾಪಸ್ ಬಂದಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಇವತ್ತು ಆಯಿಲ್ ಫೋಕಸ್ ಅಲ್ಲಿ ಇತ್ತು ನೋಡಬಹುದು, more than one percent rally oil ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಬ್ರೆಂಟ್ ಅಲ್ಲಿ. ಅದಕ್ಕೆ ಕಾರಣ ಕೂಡ ನೋಡಬಹುದು, oil jumps on possibility of Israeli attack on Iran. ಅದರಲ್ಲೂ ಎಸ್ಪೆಷಲಿ ಇರಾನ್ ನ ನ್ಯೂಕ್ಲಿಯರ್ ಸೈಟ್ಸ್ ನ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ, ಯೂಶುವಲಿ ಯಾರು ಹೇಳ್ಬಿಟ್ಟು ಹೊಡೆಯಕ್ ಹೋಗೋದಿಲ್ಲ. ನೋಡಬಹುದು, crude oil prices sharply increased following reports that Israel is considering strikes on Iranian nuclear facilities, which would threaten ongoing U S Iran negotiations and potentially escalate into a broader Middle Eastern conflict. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಬಹುಶಃ ಈ ರೀತಿ ಅಟ್ಯಾಕ್ ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ, ಯಾಕಂದ್ರೆ ಇಸ್ರೇಲ್ ಅಮೆರಿಕದ ಜೊತೆ ಒಳ್ಳೆ ಸಂಬಂಧವನ್ನ ಇಟ್ಕೊಂಡಿದೆ. But at the same time ಅಷ್ಟೇ ವಿರೋಧವನ್ನು ಕೂಡ ಇಟ್ಕೊಂಡಿದೆ ಇರಾನ್ ಮೇಲೆ. ಪಾಸಿಬಿಲಿಟೀಸ್ ಅನ್ನ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ, ಬಟ್ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ಬೋದು. ಈ ನ್ಯೂಸ್ ಬಂದ್ಮೇಲೆ ಆಯಿಲ್ ಅಲ್ಲಿ ಸ್ವಲ್ಪ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, more than one percent up ಅಲ್ಲಿ ಟ್ರೇಡ್ ಆಗ್ತಾ ಇದೆ ಬ್ರೆಂಟ್. ಆಸ್ ಆಫ್ now ಇದೇನು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ ಇವತ್ತು ಮಾರ್ಕೆಟ್ ಮೇಲೆ. ಬಟ್ ನೋಡೋಣ, ಮುಂದುವರೆದ ಏನಾದ್ರೂ ಸುದ್ದಿಗಳು ಬಂದ್ರೆ ಖಂಡಿತ ಇದರ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಇರ್ಕಾನ್ ಇಂಟರ್ನ್ಯಾಷನಲ್ ಗೆ ಸಂಬಂಧಪಟ್ಟಂತ ಸುದ್ದಿಯನ್ನು ನೋಡಿದ್ವಿ. ಇನ್ನೂರ ಐವತ್ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ, ಕವಚ್ ಕಾಂಟ್ರಾಕ್ಟ್ ಸೌತ್ ವೆಸ್ಟರ್ನ್ ರೈಲ್ವೇಸ್ ಇಂದ ಸಿಕ್ಕಿದೆ. ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ರಿಯಾಕ್ಷನ್ ಕೂಡ ಬಂತು. ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ, ಅಂದ್ರೆ ಬಿಲೋ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಯುನೈಟೆಡ್ ಬ್ರೆವರೀಸ್ ನ ಶೇರ್ ಕೂಡ ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ನೋಡಿದ್ವಿ. ಕಂಪನಿ ಆಂಧ್ರ ಫೆಸಿಲಿಟಿಯಲ್ಲಿ ಪ್ರೊಡಕ್ಷನ್ ಕೆಪಾಸಿಟಿ ಜಾಸ್ತಿ ಮಾಡ್ಕೊಳ್ಳೋ ಬಗ್ಗೆ ಅಪ್ಡೇಟ್ ಬಂದಿತ್ತು. ಅದರಲ್ಲಿ ನೋಡಬಹುದು, ramp up Kingfisher production. Kingfisher production ಅನ್ನು ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಬಂದಿತ್ತು. ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ತು ಬೆಳಗ್ಗೆ. ನಂತರ ಬಿ ಎಲ್ ಕೂಡ ಫೋಕಸ್ ಅಲ್ಲಿ ಇತ್ತು. ಆಕ್ಚುಲಿ ಮೊನ್ನೆ ರಿಸಲ್ಟ್ ಬಂದಿತ್ತು, ನಿನ್ನೆ ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಲಿತ್ತು. ಇವತ್ತು ನೋವಾಮದವರು ಒಂದು ನ್ಯೂಸ್ ಅನ್ನ ಕೊಟ್ಟರು. ಇದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು, Nuvama raises target price post strong Q four results. Results ನೋಡಿದ ನಂತರ ನೋವಾಮದವರು ಟಾರ್ಗೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಈ ಒಳ್ಳೆ ಜಂಪ್ ಕೂಡ ಇವತ್ತು ಬಿ ಎಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಇವರು ಟಾರ್ಗೆಟ್ ಅನ್ನು ನೋಡಬಹುದು, ನಾನೂರ ಮೂವತ್ತು ಕೊಡ್ತಾ ಇದ್ದಾರೆ. As of now three eighty range ಅಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಾ ಇದೆ. ನಂತರ ಕೆ ಪಿ ಆರ್ ಮಿಲ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಅನ್ನು ನೋಡಿದ್ವಿ. ಇವತ್ತು ಸ್ಟಾಕ್ ಅಲ್ಲಿ ದೊಡ್ಡ ರಿಯಾಕ್ಷನ್ ಬಂತು. More than six percent down ಕೂಡ ಆಯ್ತು ಸ್ಟಾಕ್ ಮಾರ್ನಿಂಗ್. ಬಟ್ ನಂತರ ಕೊನೆಯಲ್ಲಿ ಒಂದಷ್ಟು ರಿಕವರಿ ಕೂಡ ಆಗಿ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Three point two percent stakes hands ಬದಲಾಗಿದೆ. ಪ್ರೊಮೋಟರ್ ಸೆಲ್ ಮಾಡಬಹುದು ಅನ್ನೋಂತ ಸುದ್ದಿ ಬಂದಿತ್ತು. ಬ್ಲಾಕ್ ಟ್ರೇಡ್ ಆಗಿದೆ. ಬಟ್ ಯಾರು ಸೆಲ್ ಮಾಡಿದ್ದಾರೆ, ಯಾರು ತಗೊಂಡಿದ್ದಾರೆ, ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಬಹುಶಃ ಇದು ಸ್ವಲ್ಪ ಲೇಟ್ ಆಗುತ್ತೆ, ಇಮಿಡಿಯೇಟ್ಲಿ ಬರೋದಿಲ್ಲ ಯಾವಾಗ್ಲೂ ಕೂಡ. ನಂತರ ಜೆನ್ಸಾಲ್ ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಪಿ ಎಫ್ ಸಿ ಒಂದು ಸುದ್ದಿಯನ್ನು ಕೊಟ್ಟಿದೆ ನೋಡಬಹುದು. P F C may opt for D R T Even as I R D A moves N C L T. I R E D A ಹಾಗೂ ಪಿ ಎಫ್ ಸಿ ಎರಡೂ ಕೂಡ ಜೆನ್ಸಾಲ್ ಇಂಜಿನಿಯರಿಂಗ್ ಗೆ ಲೋನ್ ಅನ್ನ ಕೊಟ್ಟಿದ್ದಾವೆ. ಈಗಾಗಲೇ ಕಂಪನಿಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದೆ, ಹಾಗಾಗಿ ಅವರು ಲೋನ್ ಪೇ ಮಾಡ್ತಾ ಇಲ್ಲ. ಹಾಗಾಗಿ I R E D A ಈಗಾಗಲೇ ಎನ್ ಸಿ ಎಲ್ ಟಿ ಗೆ ಹೋಗಿದೆ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಗೆ ಸಂಬಂಧಪಟ್ಟಂತೆ. ಆದ್ರೆ I R E D A ಈಗಾಗಲೇ ಎನ್ ಸಿ ಎಲ್ ಟಿ ಹೋಗಿದ್ರು ಕೂಡ P F C D R T ಮೂಲಕ ಹೋಗ್ಬೋದು ಅನ್ನುವಂತ ಸುದ್ದಿ ಇದೆ. ಡಿ ಆರ್ ಟಿ ಅಂತಂದ್ರೆ ಡೆಟ್ ರಿಕವರಿ ಟ್ರಿಬ್ಯುನಲ್. ಇವರು ಎನ್ ಸಿ ಎಲ್ ಟಿ ಹೋಗದೆ ಡಿ ಆರ್ ಟಿ ಮೂಲಕ ಹೋಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ. ಒಂಬೈನೂರ ಎಪ್ಪತ್ತೇಳು ಕೋಟಿ ಹಣ ಪಿ ಎಫ್ ಸಿದು ಕೂಡ ತಗಲಾಕೊಂಡಿದೆ ಜೆನ್ಸಾಲ್ ಇಂಜಿನಿಯರಿಂಗ್ ಅಲ್ಲಿ. ಸಾಕಷ್ಟು ಹಣ ತಗಲಾಕೊಂಡಿದೆ. ಇನ್ವೆಸ್ಟರ್ಸ್ ಅಷ್ಟೇ ಅಲ್ಲ, ಹೀಗೆ ಕ್ರೆಡಿಟ್ ಕೊಡುವಂತ ಕಂಪನೀಸ್ ಕೂಡ ತಗಲಾಕೊಂಡಿದ್ದಾವೆ ಜೆನ್ಸಾಲ್ ಇಂಜಿನಿಯರಿಂಗ್ ಅಲ್ಲಿ. ನೋಡೋಣ ಮುಂದುವರೆದು ಏನ್ ಅಪ್ಡೇಟ್ ಗಳು ಬರುತ್ತವೆ ಅಂತ. ಸದ್ಯದ ಮಟ್ಟಿಗಂತೂ ಈ ಜೆನ್ಸಾಲ್ ಇಂಜಿನಿಯರಿಂಗ್ ಇಂದ ದೂರ ಇರೋದೇ ಒಳ್ಳೇದು. ಅಷ್ಟರ ಮಟ್ಟಿಗೆ ಕಮ್ ಬ್ಯಾಕ್ ಮಾಡುತ್ತೋ ಗೊತ್ತಿಲ್ಲ. ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಅದನ್ನ ನೋಡಿ ತುಂಬಾ ಜನ ಅಟ್ರಾಕ್ಟ್ ಆಗೋರು ಕೂಡ ಇರ್ತಾರೆ. ಬಟ್ ಕೇರ್ಫುಲ್ ಆಗಿರಿ. ಅಥವಾ ಇನ್ನೊಂದು ನಾನು ಯಾವಾಗ್ಲೂ ಹೇಳಾಗೆ, ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ, ಲಾಟ್ರಿ ಟಿಕೆಟ್ ತಗೊಂಡಂಗ ಅಷ್ಟೇ. ಇಲ್ಲ ದೂರ ಇದ್ರು ಬೆಟರ್ ಅದು. ನಾನಂತೂ ದೂರ ಇರ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಇಂಥ ಸ್ಟಾಕ್ ಗಳಲ್ಲಿ. ಇನ್ನು ಡ್ರೋನ್ ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, drone stock soar up to fifty percent after Operation Sindoor on hopes of order wins in new age warfare. ಖಂಡಿತ ಕರೆಂಟ್ ಸನ್ನಿವೇಶದಲ್ಲಿ, ಅದರಲ್ಲೂ ನ್ಯೂ ಏಜ್ ವಾರ್ಫೇರ್ ಅಲ್ಲಿ ತುಂಬಾನೇ ಸದ್ದು ಮಾಡ್ತಿರೋದು ಡ್ರೋನ್ಸ್. ಮುಂದಿನ ದಿನಗಳಲ್ಲೂ ಕೂಡ ಡ್ರೋನ್ಸ್ ಗೆ ಬೇಡಿಕೆ ಇದ್ದೇ ಇರುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ಎಷ್ಟು ಮಟ್ಟಿಗೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತವೆ ಕಂಪನೀಸ್, ಅಡ್ವಾನ್ಸ್ಡ್ ಡ್ರೋನ್ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಡ್ರೋನ್ ಡಿಸೈನ್ ಮಾಡಿ, ಅದರ ಮೇಲೆ ಅವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇಲ್ಲೇ ನೋಡಬಹುದು, Bharat Electronics B E L after Pahalgam attack ಆದ್ಮೇಲೆ seventeen point three percent up ಆಗಿದೆ ಸ್ಟಾಕ್. ಅದೇ fifty two week high around seventeen percent down ಆಗಿತ್ತು. ಎಚ್ ಎಲ್ ಕೂಡ ಅಪ್ ಆಗಿದೆ, ಐಡಿಯಾ ಫೋರ್ಜ್ ಅಪ್ ಆಗಿದೆ, ನೋಡಬಹುದು ಫಿಫ್ಟಿ ಪರ್ಸೆಂಟ್ ಅಪ್ ಆಗಿದೆ. ಪಾರಸ್ ಡಿಫೆನ್ಸ್ ಹದಿನಾರು ಪರ್ಸೆಂಟ್ ಅಪ್ ಆಗಿದೆ, Zen thirty seven percent up ಆಗಿದೆ. ಖಂಡಿತ ಇಲ್ಲಿ ಅವಕಾಶಗಳಂತೂ ಇದೆ. ಇದ್ರ ಬಗ್ಗೆ ಈಗಾಗಲೇ ಹಿಂದೆ ಡೀಟೇಲ್ ವಿಡಿಯೋನು ಕೂಡ ಕವರ್ ಮಾಡಿದ್ದೀನಿ. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಅಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ಸೆಕ್ಟರ್ಸ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಲಾಜಿಸ್ಟಿಕ್ಸ್ ಅಲ್ಲಿ ಆಗ್ಬೋದು, ಅಗ್ರಿನಲ್ಲಿ ಆಗ್ಬೋದು, ಸಾಕಷ್ಟು ಅವಕಾಶಗಳಿದೆ. ಬಟ್ ಈ ಅವಕಾಶವನ್ನ ಎಷ್ಟು ಮಟ್ಟಿಗೆ ಕಂಪನಿಗಳು ಬಳಸ್ಕೊಳ್ತವೆ ಅನ್ನೋದ್ರ ಮೇಲೆ ಅವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಡ್ರೋನ್ ರಿಲೇಟೆಡ್ ಸ್ಟಾಕ್ ಗಳನ್ನು ಕೂಡ. ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ವ್ಯೂ ಇಟ್ಕೊಳ್ಬೇಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಯಾವಾಗ ಬೇಕಾದ್ರೂ ಕರೆಕ್ಷನ್ ಬರ್ಬೋದು, ಯಾವಾಗ ಬೇಕಾದ್ರೂ ರ್ಯಾಲಿ ಬರ್ಬೋದು. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಲಾಂಗ್ ಟರ್ಮ್ ಪೊಟೆನ್ಶಿಯಲ್ ಇದೆಯಾ ಅನ್ನೋದನ್ನ ನೋಡಿ, ಆನಂತರ ಡಿಸೈಡ್ ಮಾಡಿ ಯಾವ ಕಂಪನಿ ಬೆಸ್ಟ್ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.